ಇವತ್ತು ಮತ್ತು ನಾಳೆ ಎರಡು ದಿವಸ ಅಲ್ಲಿ ರೀ. ಇವತ್ತು ಎಂಟನೇ ತಾರೀಕು, ನಾಳೆಗೆ ಒಂಬತ್ತು ಹತ್ತನೇ ತಾರೀಕಿಗೆ ಸೂಟಿ. ಯಾವ ಮಕ್ಕಳೂ ಇಲ್ಲ ಏನು ರೀ. ಇನ್ನು ದೇಡ್ ತಿಂಗಳ ಸೂಟಿ ಸೂಟಿ ಕೊಡ್ತೀನಿ ಮೇಲೆ ಎಲ್ಲ ಮಕ್ಕಳಿಗೂ ನಂದೊಂದು ವಿನಂತಿ, ಪಾಲಕರಿಗೂ ಮತ್ತು ನನ್ನೊಂದು ವಿನಂತಿ, ಆದಷ್ಟು ಮಕ್ಕಳನ್ನ ಕರ್ಕೊಂಡು ಎಲ್ಲಿಯೂ ಹೊಳಿ ಹಳ್ಳ ಅಪಾಯ ಇದ್ದ ಸ್ಥಳಗಳಲ್ಲಿ ಪ್ರವಾಸಕ್ಕೆ ಹೋಗಬಾರ್ದು ಅಂತೇಳಿ ನಂದೊಂದು ವಿನಂತಿ ರೀ. ಮಕ್ಕಳೇ, ನೀವು ಸಹಿತ ಸೂಟಿ ಐತಿ ಅಂತ ತಿಳ್ಕೊಂಡು ಏನಪ್ಪ ಎಲ್ಲಾರು ಕೆರೆ ಹಳ್ಳ ಬಾವಿ ಅಂತೇಳಿ ತಂದೆ ತಾಯಿಗೆ ಹೇಳಾರ್ದ ಮಾಡ್ಲಾರ್ದ ಗೆಳೆಯರನ್ನ ಕರ್ಕೊಂಡು ಅಂತ ಹೋಗಬಾರ್ದು, ಬಿಸಿಲಲ್ಲಿ ತಿರುಗಬಾರ್ದು ತಾವ್ಯಾರು ಅಂಥೇಳಿ ನಂದೊಂದು ವಿನಂತಿ ಎಲ್ಲ ಮಕ್ಕಳಿಗೂ ಸಹಿತ. ನಮ್ಮೆಲ್ಲ ಸಬ್ಸ್ಕ್ರೈಬರ್ ಮಕ್ಕಳಿಗೂ ಸಹಿತ ದೇವ್ರು ಒಳ್ಳೇದು ಮಾಡಲಿ, ಯಾವುದೇ ಅಪಾಯ ಆಗಬಾರ್ದು. ಯಾಕಂತಂದ್ರೆ ಈಗ ನೋಡ್ರಿ, ಗೆಳೆಯರ ಜೋಡಿ ನೀವು ಮನೆಯೊಳಗೆ ಹೇಳಿರೋದಿಲ್ಲ, ಗೆಳೆಯ ಅಲ್ಲಿ ಹೋಗ್ತಾನ ಇಲ್ಲಿ ಹೋಗ್ತಾನ ಅಂತೇಳಿ ಕೆರೆಗೆ ಹೋಗ್ತಾನ ಬಾವಿಗೆ ಹೋಗ್ತಾನ ಅಂತ ತಿಳ್ಕೊಂಡು ನೀವು ಹೋಗ್ತೀರಿ. ಆದ್ರೆ ಆ ಕೆರೆ ಬಾವಿ ಅಥವಾ ನೀರು ನೀರಿನ ಆಳ ನಿಮ್ಗೆ ಗೊತ್ತಾಗೋದಿಲ್ಲ, ಎಷ್ಟು ಉದ್ದೈತಿ ಏನಂತೇಳಿ. ಮಜಾ ಮಾಡೋ ಒಂದು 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 ಮೂಡಿನೊಳಗೆ ಇರ್ತೀರಿ ನೀವು. ಅಥವಾ ಈ ಮೇ ಬಿಸಿಲಿನ ಬೆ ಇದಕ್ಕೋ ಏನು ಮಾಡ್ತೀರಿ, ಧಡಗ್ನ ಜಿಗಿದು ಬಿಡ್ತೀರಿ ನೀವು. ಅವಾಗ ಒಮ್ಮೊಮ್ಮೆ ದೇವ್ರ ದಯದಿಂದ ಏನೂ ಆಗ್ಲಿಕ್ಕಂದ್ರೆ ಭಾಳನ ಚಲೋ ಆಕೈತಿ. ಆದ್ರೆ ಒಮ್ಮೊಮ್ಮೆ ಏನಾಕೈತಿ, ನಮ್ಗೆ ಅಪಾಯಗಳು ಆಗುವಂಥ ಚಾನ್ಸಸ್ ಇರ್ತಾವೆ ಮಕ್ಕಳೇ. ಹೀಗಾಗಿ ದಯವಿಟ್ಟು ತಾವ್ಯಾರು ಬಿಸಿಲಿಗೆ ಅಥವಾ ಕೆರೆ ಬಾವಿ ಹಳ್ಳಕ್ಕೆ ತಾವು ಹೋಗಬಾರ್ದು ಅಂತ ನನ್ನೊಂದು ವಿನಂತಿ. ಆಮೇಲೆ ಮಕ್ಕಳಿಗೆ ಮತ್ತೊಂದು ಏನಪ್ಪ ಅಂತಂದ್ರೆ, ಹಳ್ಳಿ ಮಕ್ಳಿಗೆ ಹೇಳ್ತಾ ಇದ್ದೀನಿ ನಾನು. ಗುಡ್ಡಗಾಡು ಪ್ರದೇಶಕ್ಕೆ ಏನಪ್ಪ ಅಂತಂದ್ರೆ ಕವಳಿಯನ್ನು ಹರಿಯಾಕೆ ಹೋದೆ, ಬಾರಿಯನ್ನು ಹರಿಯಾಕೆ ಹೋದೆ ಅಂತೇಳಿ ಹೋಗ್ತೀರಿ ಹಳ್ಳಿ ಮಕ್ಕಳೇ. ಅಲ್ಲಿನೂ ಸಹಿತ ಈ ಬಿಸಿಲಿಗೆ ಅಥವಾ ಈ ಬೇಗೆಗೆ ತಂಪಿನ ನೆರಳಿಗೆ ಏನಾರ ಹಾವು ಚೇಳು ಅಥವಾ ಇಂಥವು ಹುಲಿ ಸಿಂಹ ಏನಾರ ಕರಡಿ ಅಥವಾ ಏನಾರ ನರಿ ಕುಂತ್ಕೊಂಡಿರ್ತಾವು, ತಾವು ಎರಡು ಎಗ್ಗಿಲ್ಲಾರ್ದು ಹೋಗಿರ್ತೀರಿ. ಆವಾಗೂ ಸಹಿತ ನಿಮ್ಗೆ ಅಪಾಯಗಳಾಗುವಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ಹಿರಿಯರು ಇರ್ಲಾರ್ದನ ತಾವು ಎಲ್ಲಿಯೂ ಹೋಗಬಾರ್ದು ಅಂಥೇಳಿ, ಹಿರಿಯರು ಇರ್ಲಾರ್ದ ದೊಡ್ಡವ್ರು ಇರ್ಲಾರ್ದ ಪರ್ಮಿಷನ್ ಇರ್ಲಾರ್ದ ತಾವು ಎಲ್ಲೂ ಎಲ್ಲೂ ಹೋಗಕ್ಕೆ ಹೋಗಬಾರ್ದು ಅಂತೇಳಿ ನಂದೊಂದು ವಿನಂತಿ. ಈಗ ಬೇಸಿಗೆ ಬೆಸುಗೆ ಅಂಥೇಳಿ ಎಲ್ಲ ಕಡೆ ಟ್ರೈನಿಂಗ್ ಆಗೈತಿ ನಮ್ಮ ಬಾಗಲಕೋಟೆ ಜಿಲ್ಲಾದಂಥ ಎಲ್ಲ ಶಿಕ್ಷಕರಿಗೆ. ತಮಗೆಲ್ಲರೂ ಶಿಕ್ಷಕರು ಮನೆ ಕೆಲಸ ಕೊಡ್ತಾರೆ. ನಿಮ್ಮ ತಂದೆ ಆದಷ್ಟು ನೀವು ನಿಮ್ಮ ತಂದೆ ತಾಯಿ ಜೋಡಿ ನಿಮ್ಮ ಹಿರಿಯರ ಜೋಡಿ ಕಾಲ ಕಳೀರಿ, ಅಜ್ಜ ಅಜ್ಜಿ ಜೋಡಿ ಮಾತಾಡ್ರಿ, ಆಮೇಲೆ ಕತಿ ಕೇಳ್ಕೊರಿ. ನಿಮ್ಮ ತಂದೆ ತಾಯಿ ಉಡುವಂಥ ಉಡುಪನ್ನ ನೋಡ್ರಿ, ಅವ್ರ ಆಭರಣ ನೋಡ್ರಿ, ಎಲ್ಲಾರ ಮನೆಗೆ ಹೋಗಿ ಅವರು ಸಿಹಿ ಅಡ್ಗೆ ಉಣ್ರಿ. ಎಷ್ಟು ನೀವು ಸಂಬಂಧಿಕರ ಜೋಡಿ ಕಾಲ ಕಳೀತಿರಲ್ಲ ಅಷ್ಟು ನಿಮ್ಮ ಇಡೀ ವರ್ಷದ ಮೈಂಡು ಫ್ರೆಶ್ ಆಗ್ತೈತಿ. ಹ್ಞೂ ಸಾಲಿ ಚಿಂತೆ ಬಿಟ್ಬಿಡ್ರಿ ನೀವು. ಇದೊಂದು ಇದೊಂದು ತಿಂಗಳ ದೀಡ್ ತಿಂಗಳು ಐತಲ್ಲ, ಸಾಲಿ, ಪೆನ್ನು, ಪುಸ್ತಕ ಯಾವುದಂದ್ರೆ ಯಾವುದು ಲಕ್ಷ್ಯ ಕೊಡಬೇಡ್ರಿ ಮಕ್ಕಳೇ. ಓನ್ಲಿ ಓನ್ಲಿ ನಿಮ್ಮ ತಂದೆ ತಾಯಿ ಜೋಡಿ ನಿಮ್ಮ ಹೊಲದೊಳಗೆ, ನಿಮ್ಮ ಹೊಲ ಇತ್ತಂದ್ರೆ ಹೊಲಕ್ಕೆ ಹೋಗ್ರಿ. ನಿಮ್ಮ ಮನೆಯೊಳಗೆ ಪ್ರೀತಿ ಪ್ರಾ ಪ್ರಾಣಿಗಳಿದ್ದು ಬೆಕ್ಕು ನಾಯಿ ಇದ್ವು ಅಂದ್ರೆ ಅದ್ರ ಜೋಡಿ ಟೈಮ್ ಕಳೀರಿ. ಆಮೇಲೆ ನಿಮ್ಮ ಮನೆಯೊಳಗೆ ಪ್ರಾಣಿ ಪಕ್ಷಿ ಇದ್ವು ಅಂತಂದ್ರೆ ಈ ಥರ ತಗ್ಗು ಮಾಡಿ ಅದಕ್ಕೆ ನೀರು ಹಾಕ್ರಿ. ಹ್ಞೂ ಗುಬ್ಬಿ ನಿಮ್ಮ ಮನೆ ಸುತ್ತಮುತ್ತಲ ಗುಬ್ಬಿ ಬರ್ತಿದ್ವು ಅಂತಂದ್ರೆ ಗುಬ್ಬಿಗಳಿಗೆ ಕಾಳು ಹಾಕ್ರಿ. ಎಷ್ಟು ನೀವು ಎಲ್ಲ ನಿಮ್ಮ ಒಂದು ಜೀವಂತ ವ್ಯಕ್ತಿಗಳ ಜೋಡಿ ನೀವು ಈ ಸೂಟಿಯನ್ನು ಕಳಿತೀರಲ್ಲ, ಈ ಒಂದು ಸೂಟಿ ನಿಮಗೇನಾಕೈತಿ, ಇಡೀ ವರ್ಷ ಎನರ್ಜೆಟಿಕ್ ಆಗ್ತೈತಿ. ಇಡೀ ವರ್ಷ ನೀವು ಇಷ್ಟು ಚಿಲ್ಲಾಗ್ತೀರಲ್ಲ, ನೀವೇನಂತೀರದು ಕಲಿಯುವಂಥ ಮನಸ್ಸಾಗ್ತೈತಿ. ಈ ಸ್ಕೂಲು ಇದು ಏನಂದ್ರೆ ಇದು ಗೂಡಂಗಡಿ, ಇದು ವರ್ಷ ಇಡೀ ವರ್ಷ ಮಾಡಿದ್ದಂಥ ತಳವಿ ಏನು ತುಂಬಿರ್ತದಲ್ಲ, ಜಗಳ, ಗೆಳೆಯರ ಜೋಡಿ ಶಿಕ್ಷಕರು ಬಡ್ದದ್ದು ಏನೇ ಎಲ್ಲ ನೆನಪು ಹಾರಿಬಿಡ್ರಿ. ಈ ಒಂದು ಎರಡು ತಿಂಗಳ ಎಷ್ಟು ನೀವು ಇನ್ವಾಲ್ವ್ ಆಗ್ಬೇಕಂತಂದ್ರೆ, ಹೊಲಕ್ಕೆ ಹೋದಿನಂದ್ರೆ ನೀವು ಹೊಲದಲ್ಲಿ ಚಿಟ್ಟೆ ನೋಡ್ರಿ, ಬೇರೆ ಬೇರೆ ಪ್ರಾಣಿ ನೋಡ್ರಿ, ಪಕ್ಷಿ ನೋಡ್ರಿ, ಬೇರೆ ಬೇರೆ ಗಿಡ ನೋಡ್ರಿ. ಯಾವ ಥರದ ಹುಲ್ಲು ನಿಮ್ಮ ಅಜ್ಜ ಇದ್ದು ಅಂದ್ರೆ, ನಿಮ್ಮ ಅಜ್ಜಿ ಇದ್ರಂದ್ರಂದ್ರೆ ಅಜ್ಜಿನ ಜೋಡಿ ಹೋಗಿ ಅವರಿಗೆ ಔಷಧೀಯ ಸಸ್ಯಗಳ ಬಗ್ಗೆ ನೀವು ಕಲೆಕ್ಷನ್ ಮಾಡಿರಿ, ಯಾವ ಗಿಡ ಎದಕ್ಕೆ ಉಪಯೋಗ ಬರ್ತೈತೆ ಅಂತೇಳಿ ಮಾಹಿತಿ ಹಾಕಿ ನೋಟ್ಬುಕ್ನಾಗ ಬರೆದಿಟ್ಕೋರಿ ಮಕ್ಕಳೇ ಸೂಟಿಯಲ್ಲಿ ಅಂತೇಳಿ ನಂದೊಂದು ವಿನಂತಿ. ಆಮೇಲೆ ಸಂಬಂಧಿಕರ ಮನೆಗೆ ಹೋದ್ರಂತಂದ್ರೆ ನಿಮ್ಮ ಮನೆಯಲ್ಲಿ ಅತಿ ಹಿರಿಯರಾದಂಥ ಅಜ್ಜಿ ಅಜ್ಜ ಅಜ್ಜಿ ಇದ್ರಂತಂದ್ರೆ ಹ್ಞೂ ಅವ್ರಿಗೇನು ಹೇಳ್ರಿ, ತೊಂಬತ್ತು ವರ್ಷದ ಮೇಲೆ ಅಥವಾ ಎಂಬತ್ತು ವರ್ಷದ ಮೇಲೆ ನಿಮ್ಮ ಅಜ್ಜ ಅಜ್ಜಿ ನಿಮ್ಮ ಮನೆಯಲ್ಲಿ ಬದುಕಿದ್ರಂದ್ರೆ ಅವ್ರ ಆಹಾರದ ಬಗ್ಗೆ ನೀವು ಏನು ಮಾಡಿರಿ, ಕಲೆಕ್ಷನ್ ಮಾಡಿರಿ ಮಕ್ಕಳೇ. ಹಾಂ, ಅಜ್ಜ ನೀ ಏನು ಊಟ ಮಾಡ್ತಿದ್ದಿ, ಹ್ಞೂ ಎಷ್ಟು ನೀನು ಇಷ್ಟು ಬದುಕಿಯಲ್ಲ, ಇಷ್ಟು ಬದುಕಾಗ ನಿನ್ನ ಕಾರಣ ಏನು ಅಂಥೇಳಿ ನೀವೆಲ್ಲ ಅವರ ಒಂದು ಆಯಸ್ಸಿನ ಗುಟ್ಟಿನ ಬಗ್ಗೆ ತಾವು ತಿಳ್ಕೊಬೇಕು. ಹಾಂ, ಏನು ತಿಂದಿದ್ದಿ ಅಜ್ಜ ನೀನು, ಇಷ್ಟು ನೀ ಗಟ್ಟಿಯಾಗಕ್ಕೆ ನಿನ್ನ ಹಲ್ಲು ಗಟ್ಟಿಯಾಗಕ್ಕೆ ಕಾರಣ ಏನು, ಇಂಥವೆಲ್ಲ ನೀವು ಮಾಹಿತಿಯನ್ನು ಕಲೆ ಹಾಕಿ. ಹ್ಞೂ ಆಮೇಲೆ ನಿಮ್ಗೆ ಚಸ್ಮಾ ಬಂದಿಲ್ಲ ಅಜ್ಜ, ನಿನ್ಗೆ ಎಂಬತ್ತು ವರ್ಷ ಆದರೂ ಚಸ್ಮಾ ಬಂದಿಲ್ಲ, ಏಕೆ ಬಂದಿಲ್ಲ, ನೀನು ಟಿ ವಿ ನೋಡ್ತಿದ್ಯಾ, ಮೊಬೈಲ್ ನೋಡ್ತಿದ್ಯಾ, ಇಂಥವೆಲ್ಲ ಕೇಳ್ರಿ ಮಕ್ಕಳೇ. ಅವರಿಂದ ನಿಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಸಿಗ್ತಾವು. ಆಮೇಲೆ ಮೊನ್ನೆ ನಾನೊಂದು ಬಸ್ಸಿನಲ್ಲಿ ಕುಂತಿದ್ದೆ, ಒಬ್ಬರು ಅಜ್ಜಾರು ನನ್ನ ಸೀಟಿನ ಪಕ್ಕ ಕುಂತಿದ್ರು. ಅವರಿಗೆ ಎಂಬತ್ತು ವರ್ಷ, ಚಸ್ಮಾ ಬಂದಿಲ್ಲ ಅವರಿಗೆ, ಹಲ್ಲು ಬಿದ್ದಿಲ್ಲ ಅವ್ರಿಗೆ. ನಾನು ಅವ್ರಿಗೆ ಕೇಳಿದೆ, ಮಾತಿನಲ್ಲೇ ಕೇಳಿದೆ ನಾನು, ಅಜ್ಜಾರ ನಿಮ್ಗೆ ಚಸ್ಮಾ ಬಂದಿಲ್ಲಲ್ರಿ, ನಿಮ್ಗೆ ಹಲ್ಲು ಬಿದ್ದಿಲ್ಲಲ್ಲ, ನಿಮ್ಮದು ಲೈಫ್ ಸ್ಟೈಲ್ ಹೆಂಗಿತ್ತು ಚಿಕ್ಕಂದಿಲ್ಲಿದ್ದ ಅಂತ ಒಂದು ಹತ್ತು ನಿಮಿಷ ಮಾತಾಡಿದೆ ನಾನು. ಅವ್ರೇನು ಹೇಳಿದರು, ಯವ್ವ ತಂಗಿ, ನಾನು ಏನು ಮಾಡ್ತಿದ್ದೆ, ನಮ್ಮ ಮನೆಯಲ್ಲಿ ನಾವು ಎದ್ದುಗಳೇನ ನಾಲ್ಕಕ್ಕೆ ಎದ್ದು ಏಳೋದು, ನಾಲ್ಕರಿಂದ ಐದು ಗಂಟೆ ನಾವು ಏನಂತಂದ್ರೆ ಏನರ ಮನೆಯೊಳಗೆ ಹಲ್ಲು ಉಜ್ಜೋದಾಗಿರಲಿ, ಏನರ ಒಂದು ಆಡಿಂದು ಮೇ ಇದು ಒಂದು ಸ್ವಲ್ಪ ಪ್ರಾಣಿಗಳದ್ದು ಒಂದು ಸೇವೆ ಮಾಡಿ ಅದರ ನಂತರ ಐದರಿಂದ ನಾವು ಹೊಲಕ್ಕೆ ಬಂದು ಬೀಳ್ತಿದ್ವಿ ತಂಗಿ. ಎಂಟಂದ್ರೆ ಮುಂಜಾನೆ ಎಂಟಂದ್ರೆ ಹೊಲ್ದಾಗ ಇರ್ತಿದ್ವಿ ನಾವು. ನಮ್ಮ ಮನೆಯಲ್ಲಿ ಏನರ ನಮಗೆ ಜಡ್ಡು ಬೇಸರ ಬಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ನಮಗೆ ಹುಳ್ಳಿ ಸಂಗಟಿ ಮಾಡಿ ಕೊಡ್ತಿದ್ರು ಅಂತ ಹೇಳಿದ್ರು ಅಜ್ಜಾರು. ದವಾಖಾನೆಯ ನಂತರ ಹೋಗೋದು, ಹುಳ್ಳಿ ಸಂಗಟಿಯಿಂದ ನಮಗೆ ಜ್ವರ, ಮೈಕೈ ನೋವು ಎಲ್ಲ ಹೋಗ್ತಿತ್ತು ಅಂತ ಹೇಳಿದರು. ಅದರ ಅರ್ಥನ ನೀವು ಸಹಿತ ಹುಳ್ಳಿ ಸಂಗಟಿ ಕುಡ್ರಿ ಅಂತಲ್ಲ.
ನೀವು ಎಷ್ಟು ಹಿರಿಯರ ಒಂದು ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂತೀರಲ್ಲ ಮಕ್ಕಳೇ, ಅದರಲ್ಲಿ ತುಂಬ ಗುಟ್ಟುಗಳಿವೆ. ಅವರಲ್ಲಿ ಅವರು ಯಾವುದೇ ಡಾಕ್ಟ್ರಿಗೆ ಓದಿರೋಕ್ಕಿಲ್ಲ ನಮ್ಮ ಹಿರಿಯರು, ಅವ್ರು ಯಾವುದೇ ಅಕ್ಷರ ಜ್ಞಾನ ಇರೋಕ್ಕಿಲ್ಲ. ಆದ್ರೆ ಅವರಲ್ಲಿ ಜೀವನ ಶೈಲಿಯ ಅಂತೂ ಕೊಡುವಂಥ ಪಾಠ ಐತಲ್ಲ, ಯಾವ ಎಮ್ ಬಿ ಬಿ ಎಸ್ಗಿಂತಲೂ ಕಡಿಮೆ ಇಲ್ಲ ಮಕ್ಕಳೇ. ಅವರಲ್ಲಿ ಅನುಭವದ ನುಡಿಗಳನ್ನು ನೀವು ಕಲ್ಕೊ ಕಲಿತ್ಕೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ಪುಸ್ತಕದಲ್ಲಿ ಓದಿ ನೀವು ಎಲ್ಲ ನಾಲ್ಕೈದು ವರ್ಷ ಓದಿ ಕಲಿಯೋಕ್ಕಿಂತ ಬದಲ ಬದಲಿ ಹಿರಿಯರ ಜೋಡಿ ಕಳೆಯುವಂಥ ಕ್ಷಣಗಳಿಂದ ಅವರು ಅವರಲ್ಲಿ ಸಿಗುವಂಥ ಒಂದು ಜ್ಞಾನ ಐತಲ್ಲ, ನಿಮ್ಮ ಜೀವನವನ್ನು ಪಾವನ ಮಾಡ್ತೈತಿ ಮಕ್ಕಳೇ. ಹೀಗಾಗಿ ಆದಷ್ಟು ಹಿರಿಯರ ಜೋಡಿ ಕಳೀರಿ ಅಂತೇಳಿ ನಂದೊಂದು ವಿನಂತಿ ರೀ. ಅವರು ಏನೋ ನೋಡು ಊಟದ ಶೈಲಿ ಇರ್ತೈತಿ. ಈಗ ಹೆಚ್ಚಾನೆಚ್ಚು ನಾವು ನುಚ್ಚು ತಿಂತಿರ್ತಾರೆ ಅವರು. ನಿಮ್ಮ ಸಿಟಿ ಮಕ್ಕಳಿಗೆ ನುಚ್ಚು ಅಂದ್ರೆ ಏನು ಗೊತ್ತಿಲ್ಲ. ಆದರೆ ಈ ಒಂದು ಬೇಸಿಗೆಗೆ ಈಗ ಇದೊಂದು ಈ ಮಕ್ಕಳಿಗೆ ಅಂತ ಅಷ್ಟಲ್ಲ, ಸಾರ್ವಜನಿಕರಿಗೂ ಹೇಳ್ತೀನಿ ರೀ ನಾನು, ನುಚ್ಚು ಮಜ್ಜಿಗೆ ತುಂಬ ಅಂದ್ರೆ ತುಂಬ ಹೆಲ್ಪ್ ಆಗ್ತೈತಿ ರೀ. ಎಷ್ಟು ನುಚ್ಚು ಮಜ್ಜಿಗೆ ಅಂದ್ರೆ ಅದು ಹೊಟ್ಟೆಗೂ ತಂಪು ರೀ, ಆಮೇಲೆ ಮಲಬದ್ಧತೆನ ದೂರ ಮಾಡ್ತೈತಿ. ಅದರೊಳಗೆ ಏನೈತೆ ಅಂತಂದ್ರೆ ಫೈಬರ್ ಅಂಶ ಇರ್ತೈತಿ. ಹಿಂಗಾಗಿ ನುಚ್ಚು ಮಜ್ಜಿಗೆ ಸಹಿತ ಹಳ್ಳಿಯೊಳಗೆ ಮಾಡೇ ಮಾಡ್ತಾರೆ ಅದನ್ನ. ಆದ್ರೆ ಸಿಟಿ ಜನರಿಗೆ ನುಚ್ಚು ಮಜ್ಜಿಗೆ ಅಂದ್ರೆ ಏನು ಗೊತ್ತಿಲ್ಲ. ಹೆಚ್ಚಾನೆಚ್ಚು ಬರ್ಗರು ಇಂಥವೆಲ್ಲ ನೀವು ಬೇಕ್ರಿ ಐಟಮ್ ಎಲ್ಲ ತಿಂತೀರಿ ಮಕ್ಕಳೇ. ತಿಂದು ನೀವೇನು ಮಾಡ್ತೀರಿ, ಆರೋಗ್ಯವನ್ನು ಕೆಡಿಸ್ಕೊಂತೀರಿ ನೋಡಿರಿ. ಇದು ಬೇಕ್ರಿ ಐಟಮ್ ಅಂತೂ ನೋಡಿರಿ, ನಿಮ್ಮ ಕರಳನ್ನು ಇದು ಮಾಡ್ತೈತ್ರಿ ಅದು. ನಿಮ್ಮ ಕರಳನ್ನು ಏನಂತಂದ್ರೆ ಗಲೀಜು ಮಾಡ್ತೈತೆ ಅದು. ಏನ್ರಿ ಹೆಂಗೆ ಗಲೀಜು ಮಾಡ್ತೈತೆ ಅಂತಂತಂದ್ರೆ, ಅದರಲ್ಲಿ ಯಾವುದೇ ಪಚನ ಮಾಡುವಂಥ ಶಕ್ತಿ ಇಲ್ಲ. ಬೇಕ್ರಿ ಐಟಮ್ನಲ್ಲಿ ಯಾವುದೇ ಪಚನ ಮಾಡುವಂಥ ಶಕ್ತಿ ಇಲ್ಲ. ಅದು ಹೊಟ್ಟೆ ತುಂಬಿಸ್ತೈತಿ, ಇಲ್ಲ ಅನ್ನಲ್ಲ. ಅದ್ರ ಅದಕ್ಕೆ ಮುಂದೆ ಹೋಗಕ್ಕೆ ಹಿಂದೆ ಹೋಗಕ್ಕೆ ಯಾವುದೇ ಆದಂಥ ಒಂದು ಫೈಬರ್ ಅಂಶ ಆಗಿರಲಿ, ಒಂದು ಶಕ್ತಿ ವಿಟಮಿನ್ ಸಿಗುತ್ತೆ. ಆದ್ರೆ ನಮ್ಮ ಬಾಡಿಯಲ್ಲಿ ಒಂದು ಪ್ರೊಸೆಸ್ ಇರುತ್ತೆ. ಈ ಫೈಬರ್ ಅಂಶ ಇತ್ತಂತಂದ್ರೆ ತಾನೇ ತಾನಾಗಿ ಅದು ಏನೋ ಕರಳಿನಲ್ಲಿ ಹೋದ ತಕ್ಷಣ ಆಹಾರ ಅದು ಮುಂದೆ ತಾನೇ ತಾನಾಗಿ ಸಾಗಬೇಕದು. ನೀರು ಕುಡ್ದಾಗ ಸಾಗಬೇಕಂತಲ್ಲ, ತಾನೇ ತಾನಾಗಿ ಸಾಗಬೇಕದ ಅಂತ ಒಂದು ಪ್ರೊಸೆಸ್ ಇರುತ್ತೆ ನಮ್ಮ ಶರೀರದಲ್ಲಿ. ತಾವು ಫೈಬರ್ ಯುಕ್ತ ಆಹಾರ ತಿನ್ಲಿಕ್ಕಂದ್ರೆ ಅಥವಾ ಮುದ್ದೆ ಅಂತ ಅಥವಾ ಜಿಗಿಟ್ನಂಥ ಪದಾರ್ಥ, ಕಳ್ಳಿಗೆ ಅಂಟ್ಕೊಳ್ಳುವಂಥ ಪದಾರ್ಥ, ಈಗ ಬೇಕ್ರಿ ಐಟಮ್ನೆಲ್ಲ ಜಾಸ್ತಿ ಅಂಥವು ಅದಾವು. ಅನ್ನದೊಳ್ಳೆ ಆಗಿರಲಿ, ಇವತ್ತು ಮುದ್ದೆ, ಹಾಂ ಫೈಬರ್ ಇಲ್ಲಾರ್ದಂಥ ಯಾವ ಆಹಾರ ಬಿಸ್ಕಿಟ್ನಲ್ಲಿ ಆಗಿರಲಿ ಕರಳಿಗೆ ಅಂಟ್ಕೊಂಡ್ಬಿಡ್ತಾವೆ ನೋಡಿ. ನೀವು ಬಿಸ್ಕಿಟ್ ಚಾ ತಿನ್ನಿರಿ, ಬಿಸ್ಕಿಟ್ ಚಾ ತಿಂದು ಬಿಸ್ಕಿಟ್ ಚಾ ತಿಂದು ಆ ವಾಟೆನ ಒಂದು ಹತ್ತು ನಿಮಿಷ ಇಡ್ರಿ ನೀವು. ಇಕ್ಕಟ್ಟು ಬಂದು ಆ ವಾಟೆಗೆ ಹಿಂದೆ ಒಳಗೆ ನೋಡಿ ನೀವು ಟಚ್ ಮಾಡಿರಿ, ಅದಕ್ಕೆ ಒಳಗೆ ಬಿಸ್ಕಿಟ್ ಅಂಟ್ಕೊಂಡಿರ್ತೈತಿ. ನೀವು ಇಕ್ಕಟ್ಟು ಅದನ್ನು ಸೋಪ್ ಹಚ್ಚಿ ಬ್ರಷ್ ಹಚ್ಚಿ ತಿಕ್ಕಿದ ಮೇಲೆ ಅದು ಹೋಗ್ತೈತಿ. ಹಾಗೆ ನಮ್ಮ ಕರಳಿನಲ್ಲೂ ಸಹಿತ ಆ ಒಂದು ಬಿಸ್ಕೆಟು ಬ್ರೆಡ್ನಂಥ ಒಂದು ಅಂಟಾದ ಪದಾರ್ಥ ಕರಳಿಗೆ ಅಂಟ್ಕೊಂತಂದ್ರೆ ನಮ್ಗೆ ಶೌಚ ಸರಿಯಾಗೋದಿಲ್ಲ, ಮಲಬದ್ಧತೆ ಉಂಟಾಕೈತಿ. ಹೀಗಾಗಿ ದಯವಿಟ್ಟು ಮಕ್ಕಳೇ, ಆಹಾರ ವಿಹಾರದ ಬಗ್ಗೆ ಈಗ ನೀವೇನೋ ಇಷ್ಟು ದಿವ್ಸ ಮಾಡಿರಿ, ಕುರ್ಕುರೆ ಬರ್ಗರು ಏನೇನೋ ತಿಂದಿರಿಲ್ಲ ಅನ್ನೋದಿಲ್ಲ. ಆದರೆ ನಿಮ್ಮ ಈ ಒಂದು ಸೂಟಿಯಲ್ಲಿ ನಾನು ನಂದು ಏನು ವಿನಂತಿ ಮಾಡ್ಕೋತೇನೆ ಅಂದರೆ, ಇದರಲ್ಲಿ ನಮ್ಮ ಮಕ್ಕಳನ್ನು ಕೇಳ್ಕೊರಿ, ಎಲ್ಲ ಇಡೀ ಜಗತ್ತಿನ ಮಕ್ಕಳು ಕೇಳ್ಕೊರಿ, ಪಾಲಕರನ್ನು ಕೇಳ್ಕೊರಿ. ಆದಷ್ಟು ಮಕ್ಕಳಿಗೆ ಹಿರಿಯರ ಜೋಡಿ ಊಟಕ್ಕೆ ಕುಂದರ್ಸ್ರಿ, ಅಜ್ಜ ಅಮ್ಮನ ಜೋಡಿ ಊಟಕ್ಕೆ ಕುಂದರ್ಸ್ರಿ, ದೊಡ್ಡವ್ರ ಜೋಡಿ ಮಕ್ಕಳನ್ನ ಕರ್ಕೊಂಡು ಊಟ ಮಾಡಿರಿ. ನೀವೇನು ತಿಂತೀರಲ್ಲ ಅದೇ ಮಕ್ಕಳಿಗೆ ತಿನ್ನಿಸ್ರಿ. ಹ್ಞೂ ಅವ್ರಿಗೆ ಒಬ್ರಿಗೆ ಬಿಡಕ್ಕೆ ಹೋಗ್ಬೇಡ್ರಿ. ಅವರು ಅವ್ರು ಒಬ್ಬರೇ ಬಿಟ್ರಂತಂದ್ರೆ ಅವ್ರಿಗೆ ಏನು ತಿಳಿತೈತಿ ಏನು ತಿನ್ನೋ, ಎಡಗೈಲೊಂದು ಬಲಗೈಲೊಂದು ತಿಂದು ಅವರು ಮೊಬೈಲ್ ನೋಡಾಕ, ಗೇಮ್ ನೋಡಾಕ, ಇಲ್ಲಿ ಗೆಳೆಯರ ಜೋಡಿ ಓಡ್ ಹೋಗ್ತಾರೆ. ಹಂಗೆ ಬೇಡ. ಈ ಒಂದು ಸೂಟಿ ನಿಮ್ದು ತುಂಬ ಅಂದ್ರೆ ಮಹತ್ವಪೂರ್ಣ ಆಗಬೇಕು. ಊಟ ಊಟ ಕಲ್ಕೊರಿ ನೀವು. ಯಾರ್ಯಾರು ಹೊಸ ಊಟ ಕ ತಿನ್ನಕ್ಕೆ ಕಲ್ಕೊಂಡ್ರಿ.
ನೀವು ಅದನ್ನು ತಿಳ್ಕೊರಿ. ಆಮೇಲೆ ಜೀವನ ಶೈಲಿ, ನಿಮ್ಮ ನಿಮ್ಮ ಮನೆಯಲ್ಲಿ ಎಲ್ಲರೂ ಯಾವಾಗ ಮಲ್ಕೋತಾರೆ, ಯಾವಾಗ ಏಳ್ತಾರೆ, ಹೆಂಗೆ ಅವರು, ಅದನ್ನೆಲ್ಲ ತಾವು ಕಲ್ಕೋಬೇಕಂತೇಳಿ ನಂದೊಂದು ಸಾರ್ವಜನಿಕ ಎಲ್ಲ ಮಕ್ಕಳಿಗೆ ನಂದೊಂದು ವಿನಂತಿ. ದಯವಿಟ್ಟು ಯಾವುದೇ ಒಂದು ಅಪಾಯ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಹಿರಿಯರು ಇಲ್ಲಾರ್ದೆ ಎಲ್ಲಿಗೆ ಹೋಗಕ್ಕೆ ಹೋಗಬೇಡ್ರಿ ಅಂತೇಳಿ ನಂದೊಂದು ವಿನಂತಿ ಎಲ್ಲ ಮಕ್ಕಳಿಗೂ.